ಈ ಆಷಾಢ ಮಾಸದಲ್ಲಿ ಆಷಾಢ ಮಹಾಲಕ್ಷ್ಮಿಯ ವ್ರತವನ್ನ ಯಾರ್ಯಾರು ಶ್ರದ್ಧಾ ಭಕ್ತಿ ಏಕಾಗ್ರತೆಯಿಂದ ಆಚರಣೆಯನ್ನ ಮಾಡ್ತೀರೋ ನಿಮ್ಮಲ್ಲಿ ಇರ್ತಕ್ಕಂತಹ ಅಷ್ಟ ದರಿದ್ರತೆಗಳು ದೂರವಾಗತ್ತೆ ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಆಷಾಢ ಮಾಸ ಅಯ್ಯೋ ಆಷಾಢ ಮಾಸದಲ್ಲಿ ಯಾವುದು ವ್ರತಗಳಿಲ್ಲ ಪೂಜೆಗಳಿಲ್ಲ ಪುನಸ್ಕಾರಗಳಿಲ್ಲ ಅಂತ ನೀವೇನಾದ್ರೂ ತಿಳ್ಕೊಂಡಿದ್ದರೆ ಅದು ತಪ್ಪು ಆಡಿ ಶುಕ್ರವಾರ ಅಂತ ನಾವು ಕರಿತೇವೆ ಇವತ್ತಿಗೂ ಕೂಡ ನೀವು ನೋಡಬಹುದು ಮೈಸೂರು ಚಾಮುಂಡೇಶ್ವರಿಯ ಬೆಟ್ಟದಲ್ಲಿ ಆಷಾಢ ಶುಕ್ರವಾರಗಳು ಶಕ್ತಿ ದೇವತೆಯ ದರ್ಶನವನ್ನ ಮಾಡಲಿಕ್ಕೆ ಭಕ್ತರು ನೂಕು ನುಗ್ಗಲಲ್ಲಿ ಮಾಡ್ತಾರೆ ಏನಕ್ಕೋಸ್ಕರ ಅಷ್ಟಾದಶ ಪುರಾಣದ ಪ್ರಕಾರ ಅಷ್ಟಾದಶ ಪುರ ಪುರಾಣವನ್ನ ಅಧ್ಯಯನವನ್ನ ಮಾಡಿ ನಾನು ನಿಮ್ ಜೊತೆ ಮಾತಾಡ್ತಾ ಇದ್ದೇನೆ ಆಷಾಢದಲ್ಲಿ ಲಕ್ಷ್ಮೀ ವ್ರತವನ್ನ ಯಾಕೆ ಮಾಡಬೇಕು ಯಾಕೆ ವರಮಹಾಲಕ್ಷ್ಮಿ ಮಾಡ್ತೀವಲ್ವಾ ವರಮಹಾಲಕ್ಷ್ಮಿ ಮಾಡಿದ್ರೆ ವರ ಕೊಡೋದೇ ಇಲ್ವಾ ಖಂಡಿತವಾಗಿ ವರ ಕೊಡ್ತಾಳೆ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂಥವಳು ವರಮಹಾಲಕ್ಷ್ಮಿ ನೀವು ಬೇಡಿದ ವರವನ್ನ ಕೊಟ್ಟು ಹೋಗ್ತಾಳೆ ವಿನಃ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಬೇಕು ಅನ್ನೋದಾದರೆ ಈ ಆಷಾಢ ಶುಕ್ರವಾರದಲ್ಲಿ ಮಹಾಲಕ್ಷ್ಮಿಯ ವ್ರತವನ್ನ ಆಚರಣೆಯನ್ನ ಮಾಡಬೇಕು ಯಾವ ರೀತಿ ಮಾಡಬೇಕು ಬ್ರಾಹ್ಮಿ ಲಗ್ನದಲ್ಲಿ ನಿಮ್ಮ ಪ್ರಾಂತ್ಯದಲ್ಲಿ ದೊರೀತಕ್ಕಂತ ಧಾನ್ಯವನ್ನ ಒಂದು ತಟ್ಟೆಯಲ್ಲಿ ಹಾಕಿ ಅದರಲ್ಲಿ ಅಷ್ಟದಳ ಪದ್ಮ ಸ್ವಸ್ತಿ ಚಿಹ್ನೆಗಳನ್ನ ಬರೆದು ಅದರ ಮೇಲೆ ಒಂದು ಕಲಶವನ್ನ ಇಟ್ಟು ಅದಕ್ಕೆ ಮಾವಿನ ಹೆಲೆಯನ್ನ ಹಿಡಬೇಕು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಕೆಲವರು ಬಹಳಷ್ಟು ಜನ ಹೆಣ್ಣು ಮಕ್ಕಳು ತಪ್ಪು ತಿಳ್ಕೊಂಡಿದ್ದಾರೆ ಒಳ್ಳೆಯದೆಲ್ಲ ಇಟ್ಟರೆ ಆಗಲ್ವ ಗುರುಗಳೇ ಖಂಡಿತವಾಗಿ ಒಳ್ಳೆಯದೆಲೆಯನ್ನ ಇಡಬಹುದು ಆದ್ರೆ ಮಾವಿನ ಎಲೆಗಿನ್ನ ಶ್ರೇಷ್ಠವಾಗಿರ್ತಕ್ಕಂಥದ್ದು ಯಾವುದು ಇಲ್ಲ ಕಲಶವನ್ನ ಇಡ್ಲಿಕ್ಕೆ ಅದಕ್ಕೋಸ್ಕರನೇ ದೊಡ್ಡ ದೊಡ್ಡ ದೇವಾಲಯಗಳಲ್ಲಿ ಕುಂಭಾಭಿಷೇಕಗಳಲ್ಲಿ ದೇವಸ್ಥಾನಗಳಲ್ಲಿ ಪೂಜಾ ಪುನಸ್ಕಾರಗಳಲ್ಲಿ ಮಾವಿನ ಚಿಗುರನ್ನ ಹಿಡ್ತಕ್ಕಂತ ಕೆಲಸವನ್ನ ನಾವು ಮಾಡ್ತೇವೆ ಆ ಮಾವಿನ ಎಲೆಯನ್ನ ಇಟ್ಟು ಒಂದು ನಾರಿಕೇಳ ಅಂದರೆ ತೆಂಗಿನ ಅದರ ಮೇಲೆ ಕಣ್ಣು ಕಾಣ್ತಾ ಇರಬಾರದು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ತೆಂಗಿನಕಾಯಲ್ಲಿ ಮೂರು ಕಣ್ಣು ಬರುತ್ತೆ ಜುಟ್ಟಿನ ಭಾಗದಲ್ಲಿ ಆ ಕಣ್ಣು ಕಾಣಬಾರದು ಅಂತ ಒಂದು ಕಾಯನ್ನ ಇಟ್ಟು ನಿಮ್ಮ ಶಕ್ತಿಗೆ ಅನುಗುಣವಾಗಿ ಅದಕ್ಕೆ ಅಲಂಕಾರವನ್ನ ಮಾಡಬೇಕು ನಿಮ್ಮ ಮನೆಯಲ್ಲಿ ಬೆಳ್ಳಿ ಬಂಗಾರ ಇದೆಯಾ ಅಲಂಕಾರ ಮಾಡಿ ಭಗವಂತ ಏನೂ ಕೊಟ್ಟಿಲ್ವಾ ಒಂದು ಹತ್ತಿಯಲ್ಲಿ ಮಾಡಿರ್ತಕ್ಕಂಥ ಗೆಜ್ಜೆ ವಸ್ತ್ರ ಅಂತಕ್ಕಂಥದ್ದಿದೆ ಅದನ್ನ ಹಾಕಿ ಲಕ್ಷ್ಮಿ ತೃಪ್ತಿ ಪಟ್ಕೋತಾಳೆ ಆದ್ರೆ ನೀವು ಹಾಕ್ತಕ್ಕಂಥ ಆಭರಣವಾಗಲಿ ಗೆಜ್ಜೆ ವಸ್ತ್ರವಾಗಲಿ ಲೆಕ್ಕ ಅಲ್ಲ ನಿಮ್ಮ ಮನಸ್ಸು ಎಷ್ಟು ನಿಷ್ಕಲ್ಮಶವಾಗಿದೆ ಅನ್ನೋದು ಮುಖ್ಯ ಯಾವಾಗ ಮನಸ್ಸನ್ನ ಶಾಂತಿಯುತದಲ್ಲಿ ಇಟ್ಟುಕೊಂಡು ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಬೇಕು ಏ ಮಹಾಲಕ್ಷ್ಮಿ ನೀನು ಹೇಗೆ ಈ ಶ್ರಾವಣ ಮಾಸದಲ್ಲಿ ಕೈಲಾಸಕ್ಕೆ ಹೋಗಿ ತವರು ಮನೆಯ ಆತಿಥ್ಯವನ್ನ ಸ್ವೀಕರಿಸ್ತೀಯೋ ಹಾಗೆ ನಮಗೂ ಕೂಡ ನಮ್ಮ ಮನೆಯಲ್ಲಿ ಬಂದು ಆತಿಥ್ಯವನ್ನ ಸ್ವೀಕರಿಸಿ ನಮ್ಮ ಮನೆಯಲ್ಲಿ ಚಿರಕಾಲ ಸಂರಕ್ಷಣೆಯಾಗಿರು ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಬೇಕು ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಚಿರಕಾಲ ಆಗಿರಬೇಕು ಅನ್ನೋದಾದ್ರೆ ನೀವು ಸಂಕಲ್ಪದಲ್ಲಿ ಹೇಳ್ತೀರಾ ಮಮ ಗೃಹೆ ಮಹಾಲಕ್ಷ್ಮಿ ಚಿರಕಾಲ ಸಂರಕ್ಷಣಾರ್ಥವ್ ಅಪ್ರಾಪ್ತ ಲಕ್ಷ್ಮಿ ಪ್ರಾಪ್ತಿಯರ್ಥವ್ ಅಂದರೆ ನಮ್ಮ ಮನೆಯಲ್ಲಿ ಚಿರಕಾಲ ಸಂರಕ್ಷಣೆಯಾಗಿರು ಮಹಾಲಕ್ಷ್ಮಿ ಬರಬೇಕಾಗಿರ್ತಕ್ಕಂಥ ಮಹಾಲಕ್ಷ್ಮಿ ಬರಬೇಕು ಅಂತ ಹೇಳಿ ಸಂಕಲ್ಪವನ್ನ ಮಾಡ್ತೀರಲ್ವಾ ಹಾಗೆ ಈ ಜ್ಯೇಷ್ಠ ಮಹಾಲಕ್ಷ್ಮಿಯನ್ನ ಭಕ್ತಿಯಿಂದ ಈ ಒಂದು ಆಡಿ ಶುಕ್ರವಾರದಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡಿ ಕರಿಬೇಕು ಜ್ಯೇಷ್ಠ ಅಂದ್ರೆ ಏನು ಆದಿ ಲಕ್ಷ್ಮಿ ಮೂಲ ಲಕ್ಷ್ಮಿ ಜ್ಯೇಷ್ಠ ಮೂಲ ಈ ಮೂಲ ಲಕ್ಷ್ಮಿ ಪ್ರಪ್ರಥಮ ಬಾರಿಗೆ ನಮಗೆ ಲಕ್ಷ್ಮಿ ಅಂತಕ್ಕಂಥವರು ದರ್ಶನವನ್ನ ಕೊಟ್ಟಿದ್ದು ಆದಿಲಕ್ಷ್ಮಿ ಆ ಆದಿಲಕ್ಷ್ಮಿಯನ್ನ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಬೇಕು ನಾನು ಆಗಲೇ ಪ್ರಾರಂಭದಲ್ಲಿ ಹೇಳಿದೆ ಪದ್ಮಪ್ರಿಯೆ ಪದ್ಮಿನಿ ಈ ಮಂತ್ರದಿಂದ ಸಾಧ್ಯವಾದರೆ ನಿಮಗೆ ಬಿಜಕ್ಷರಗಳ ಮಂತ್ರಗಳೇನಾದರೂ ಬಂದರೆ ಆ ಒಂದು ಆವಾಹನೆಯನ್ನ ಮಾಡ್ತಕ್ಕಂಥ ಮಂತ್ರವನ್ನ ಹೇಳ್ತೀನಿ ಸಾಧ್ಯವಾದರೆ ಬಾಯರ್ಟ್ ಮಾಡ್ಕೊಳ್ಳಿ ಜ್ಯೇಷ್ಠ ಮಹಾಲಕ್ಷ್ಮೀ ಪ್ರಾಣ ಪ್ರತಿಷ್ಠಾಪನ ಮಹಾಮಂತ್ರ ಬ್ರಹ್ಮ ವಿಷ್ಣು ಮಹೇಶ್ವರ ಋಗ್ವೇದ ಋಗ್ ಅಥರ್ವಣ ವೇದ ಸಾಮಂದಾಸಿ ರಾಮ್ ಅಂಗುಷ್ಠಾಭ್ಯಮಃ ಅಂಗನ್ಯಾಸ ಕರನ್ಯಾಸಗಳನ್ನ ಮಾಡಿ ನಂತರ ಓಂ ರಾಂ ರೂಂ ರೈಂ ಯಾ ರಾ ಲಾ ವಾ ಶೇ ಶ ಸಾ ಕ್ಷ శ్రీ జ్యేష్ఠమాలీ ప్రాణప్రతిా మన ప్రాణ జీవ మీవ వాగ్యం స్త్ర ఉచ్ఛ్వాస నిస్వాస రూపేణ బగత్య అస్ కళ సుఖతరస్తా ఆవాహి ಸ್ಥಾಪಿತಹೋಭವ ಸನ್ನಿರುದ್ಧೋಭವ ಅವಕುಂಠಿತೋಭವ ಮಮ ಸುಪ್ರಸನ್ನೋಭವ ವರದೋಭವ ಶಾಂತೋಭವ ಮಮ ಸುಪ್ರಸನ್ನೋಭವ ವರಧೋಭವ ಈ ರೀತಿ ಮಂತ್ರವನ್ನ ಹೇಳಿ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಿ ಷೋಡಶ ಉಪಚಾರಗಳನ್ನ ಮಾಡಿ ಷೋಡಶ ಅಂದ್ರೆ ಹದಿನಾರು ಅರ್ಘ್ಯ ಪಾದ್ಯ ಆಚಮನೀಯ ಸ್ನಾನ ವಸ್ತ್ರ ಧೂಪ ದೀಪ ಆಭರಣ ಅಕ್ಷತೆ ಪುಷ್ಪ ನೈವೇದ್ಯ ನಮಸ್ಕಾರ ಇಷ್ಟನ್ನ ನಿಯಮ ಆಚರಣೆಯನ್ನ ಮಾಡಿ ಮತ್ತೆಯಿಂದ ಕೈಯಲ್ಲಿ ಹೂ ಅಕ್ಷತೆಯನ್ನ ಇಟ್ಟು ಪ್ರಾರ್ಥನೆಯನ್ನ ಮಾಡಿ ಕೇಳಿ ಈ ಕಾಲದಲ್ಲಿ ಶಾವಂತಿಗೆ ಪುಷ್ಪ ಅಂತಕ್ಕಂಥದ್ದು ಸೇವಂತಿಗೆ ಅಂತ ನೀವೇನ್ ಹೇಳ್ತೀರಾ ಆ ಸೇವಂತಿಗೆ ಪುಷ್ಪ ಯಥೇಚ್ಛವಾಗಿ ನಮಗೆ ದೊರೆಯುತ್ತೆ ಆ ಸೇವಂತಿಗೆ ಪುಷ್ಪವನ್ನ ಹಿಡಿದು ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಿ ಏ ಜ್ಯೇಷ್ಠ ಮಹಾಲಕ್ಷ್ಮಿ ಏ ಆದಿ ಮಹಾಲಕ್ಷ್ಮಿ ನಮ್ಮ ಗೃಹದಲ್ಲಿ ಚಿರಕಾಲ ಸಂರಕ್ಷಣೆಯಾಗಿರು ನಮಗೆ ತಿಳಿದು ತಿಳಿದನೋ ಮಾಡಿರ್ತಕ್ಕಂಥ ಪಾಪ ಪರಿಹಾರಗಳನ್ನ ಪರಿಹಾರವನ್ನ ಮಾಡಿ ನಮ್ಮ ಕುಟುಂಬವನ್ನ ರಕ್ಷಣೆಯನ್ನ ಮಾಡು ನನ್ನ ಮನೆಯಲ್ಲಿ ನೆಲೆಯಾಗು ಅಂತ ಹೇಳಿ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಿ ಯಾಚಿತ ಪ್ರದಕ್ಷಿಣಂ ಪದೇ ಪದೇ ಪಾಪೋಹಂ ಪಾಪಕರ್ಮ್ ಪಾಪಾತ್ಮ ಪಾಪಸಂಬಿ ಕೃಪೆಯ ದೇವಾ ಶಗತ ಭಕ್ತವತ್ಸಲ ಅನ್ಯತಾ ಸ್ಥಿರಣಂ ನಮೇಮ ಸರಣ್ಯ ಭಾವನ ರಕ್ಷ ಆದಿ ಮಹಾಲಕ್ಷ್ಮಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಿ ಇದಾದ ನಂತರ ಪ್ರಸಾದಗಳನ್ನ ನಿವೇದ್ಯವನ್ನ ಮಾಡಿ ಯಥಾನು ಶಕ್ತಿ ವಿನಿಯೋಗವನ್ನ ಮಾಡಿ ಎಂಟು ಜನ ಸುಮಂಗಲಿಯರಿಗೆ ಪಾದ ಪೂಜೆಯನ್ನ ಮಾಡಿ ಹರಿಶಿನ ಕುಂಕುಮ ಬಳೆ ಬಿಚ್ಚಾಲೆಗಳನ್ನ ಕೊಟ್ಟು ನಮಸ್ಕಾರವನ್ನ ಮಾಡಿ ಸತ್ಯಾರ್ಯಗಳನ್ನ ಮಾಡಿ ಹೃದಯ ಪೂರ್ವಕ ಆಶೀರ್ವಾದವನ್ನ ತಗೊಳ್ಳಿ ನಿಮಗೆಲ್ಲರಿಗೂ ಕೂಡ ಆ ಮಹಾಲಕ್ಷ್ಮಿಯ ಆಡಿ ಶುಕ್ರವಾರದಲ್ಲಿ ಬರ್ತಕ್ಕಂಥ ಆದಿ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗಲಿ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಚರಕಾಲ ಸಂರಕ್ಷಣೆಯಾಗಿರಲಿ ಅಂತ ಹೇಳಿ ನಾನು ಕೂಡ ಆ ಮಹಾಲಕ್ಷ್ಮಿಯನ್ನ ಪ್ರಾರ್ಥನೆಯನ್ನು ಮಾಡ್ತೀನಿ